ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮೊದಲಿಗೆ ಯಾಕಪ್ಪ ಬಂದಿದ್ದೀನಿ ಅಂದರೆ, ನಮ್ಮ ರೆಗ್ಯುಲರ್ ಕಮೆಂಟ್ ಮಾಡೋ ಅಂಥ ಸಬ್ಸ್ಕ್ರೈಬರ್ ಅನುಶ್ರೀ ಅನು ಅವರು ಅವ್ರ ತಂಗಿ ಬರ್ಡೇ ಇದೆ, ವಿಶ್ ಮಾಡಿ ಅಂತ ಕೇಳಿದ್ದಾರೆ. ಅದಕ್ಕೆ ವಿಶ್ ಮಾಡೋಕೆ ಬಂದಿದ್ದೀನಿ. ಸೌಮ್ಯ ಅವರೇ, ನಿಮಗೆ ಜನ್ಮದಿನದ ಶುಭಾಶಯಗಳು, ಹುಟ್ಟುಹಬ್ಬದ ಶುಭಾಶಯಗಳು. Many more happy returns of the day, happiest birthday to you. ದೇವರು ನಿಮಗೆ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ನೀವೇನೇನು ಬಯಸ್ತೀರೋ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. Once again happy birthday. ಹಾಗೆ ಹೇಗೂ ಬಂದ್ಬಿಟ್ಟಿದ್ದೀನಲ್ವಾ, ನಮ್ಮ ವೀಕ್ಷಕರ ಹತ್ರ ಇನ್ನೇನು ಕೇಳೋಕ್ಕಾಗತ್ತೆ? ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೈಪ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ಯಾರು ವೀಡಿಯೋನ ಸಬ್ಸ್ಕ್ರೈಬ್ ಆಗಿಲ್ಲದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಹೆಚ್ಚೆಚ್ಚು ಶೇರ್ ಮಾಡಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ಗೆಲ್ಲ. ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.
ಅಲ್ಲ ಕಣೆ, ಇದ್ಯಾಕೆ ಎಳ್ಕೊ ಬಂದು ಇಲ್ಲಿ ನಿಲ್ಲಿಸ್ಕೊಂಡಿದ್ಯಾ? ಏ ನೋಡಲ್ಲಿ ಮನೆ ತವ ಬಾವ ನೋಡಿದ್ರೆ ಏನನ್ ಹಾಕಿಲ್ಲ. ಇನ್ನೇನ್ ಮನೆಯಲ್ಲಿ ಐತಿ, ಎಳ್ಕೊ ಬಂದು ಮೂಲೆ ನಿಲ್ಲಿಸ್ಕೊಂಡಿದ್ಯಲ್ಲ. ಅಲ್ಲಿ ಸಂದಕ್ಕೆ ಇದ್ದಲ್ಲ ಅವ್ರ ಮನೇಲಿ, ಏನಾಯ್ತು?
ಏ ಸಂದಕ್ಕೆ ಇದ್ದರಿ, ನಾನೆಲ್ಲೋ ಹುಡುಗಿ ಒಪ್ಪಿರಕ್ಕಿಲ್ಲ, ಮೂತಿ ಗಿತಿ ತಿರ್ಗಿಸ್ಕೊಂಡಿರ್ತಾಳೆ, ಅವ್ರವನು ಮೂತಿ ತಿರ್ಗಿಸ್ಕೊಂಡಿರ್ತಾಳೆ, ಹೆಂಗಾರ ಏನಾರ ಒಂದು ಹೇಳಿ ಮದ್ವೆ ಕಿತ್ತಾಕ್ಬಿಡೋಣ ಅನ್ಕಂಡೆ. ಇಲ್ಲಿ ನೋಡಿದ್ರೆ ಹಂಗೇನೂ ಇಲ್ಲ. ಓದ್ಕಿತ ಬಂದಾಗ ಮಖಕ್ಕೆ ಮಖ ಕೊಟ್ಟು ಮಾತಾಡ್ತಿತ್ತಿಲ್ಲ ತೋಪಕ್ಕ. ಅಯ್ಯೋ, ಈ ಸಲ ಮಾತಾಡೋದೇನು ಹೇಳ್ತೀರಾ, ಕಾಪಿ ಕೊಡೋದೇನು ಹೇಳ್ತೀರಾ? ಅಯ್ಯೋ ದೇವ್ರೆ, ಮಗಳು ಅಷ್ಟೇ ಕುತ್ಕೊಳ್ಳಿ ಅನ್ನೋದೇನು ಹೇಳ್ತೀರಾ? ಬಾರ್ ಬಾರಿ ಬದಲಾವಣೆ ಆಗ್ಬಿಟ್ಟೈತಲ್ರಿ. ಅಯ್ಯೋ ರೀ, ಹಿಂಗೆ ಆದ್ರೆ ಕತೆ ಏನ್ರಿ? ನಾವೇನೋ ಇರೋದೊಂದು ಮಗ ಬಿಡು, ಮದುವೆ ಮಾಡ್ಕೊಟ್ಮೇಲೆ ಇನ್ನೇನು ಆಸ್ತಿಯಾ ಎಲ್ಲನೂ ಅವಳಿಗೆ ಕೊಡ್ತಾನ. ಹೊಸಿ ಆಸ್ತಿ ಈಗ ಮಗಳು ದೊಡ್ಡಳಾಗೋದಕ್ಕೆ ನಮ್ಮ ಕಡೆಗೆ ಮಾಡ್ಕೊಬಿಡೋಣ, ಹೆಂಗೋ ಇರಲಿ ಅಂತ ನಾವು ಮಾಡ್ಕೊಂಡ್ರೆ ಸಾರು ಗೀರು ಎಲ್ಲನೂ ಕೊಟ್ಕೊಂಡು ಸುಮ್ಕೆ ಇಟ್ಕೊಂಡಿದ್ದೆ ನಾನು. ಈಗ ನೋಡಿದ್ರೆ ಇವಳು ಮದುವೆ ಮಾಡ್ಕೊಬತ್ತಾವ್ರಲ್ರಿ. ಮಕ್ಳು ಮರಿ ಅಂತ ಇವಳಿಗೆ ಏನಾರ ಆಗ್ಬಿಟ್ರೆ ನಮ್ಮ ಕೈ ಚೊಂಬೆಯ.
ಹಂಗಂತ ಅನ್ಬಿಟ್ಟು ಅವನಿಗೆ ಮದುವೆ ಮಾಡ್ದಾನೆ ಇರಕಾಯ್ತದ? 7 ದಿನ ಅಂತ ಸಾಕು ಕೊಟ್ಕೊಂಡು ನೋಡ್ಕತಿಯ ನೀನು? ಏ ತೆಗಿ, ಏನ್ ಮಾಡಕ್ಕಾಯ್ತದೆ? ಆಸ್ತಿ ಆಸ್ತಿ ಅಂದ್ರೆ ಎಲ್ಲರಿಗೂ ಸಮಾಗೆ ಮಾಡೋರ್ ತಾನೇ. ಏನ್ ಯಾರಿಗೂ ಹೆಚ್ಚು ಕಮ್ಮಿ ಕೊಟ್ಟಿಲ್ಲ ತಾನೇ? ಬಿಡು ಮತ್ತೆ, ತಲೆ ಯಾಕೆ ಕೆಡ್ಸ್ಕತಿಯ? ಅವ್ನ ಜೀವನ ಅವನಿಗೆ, ನಮ್ ಜೀವನ ನಮ್ಗೆ. ಯೋನು ಮಾಡಕ್ ಹಾಕಿಲ್ಲ. ಪಾಪ ಏನಾರ ಹುಷಾರಿಲ್ಲ ಇದಿಲ್ಲ, ಕೊಡು ದುಡ್ಡು ಕಾಸು ಅಂದಾಗ ಕೊಡ್ತಾನೆ, ಮಾಡ್ತಾನೆ, ಕಷ್ಟ ಸುಖ ಕಾಯ್ತಾನೆ. ಹಂಗೆಲ್ಲ ಲೆಕ್ಕ ಹಾಕಕ್ ಹೋಗ್ಬಾರ್ದು, ಸುಮ್ಕಿರೋ.
ಏ ನಿಮ್ಗೊಂದು ಬುದ್ಧಿ ತಿಳಿಯಾಕಿಲ್ಲ. ಅಲ್ಲ ಕಣ್ರಿ, ನನಗೂ ಒಂದು ಹೆಣ್ಣು ಒಂದು ಗಂಡು ಐತೆ. ಏ, ಬರೀ ನಮಗೂ ಸಮಾಗ ಆಸ್ತಿ ಕೊಟ್ಟವ್ರೆ. ಈಗ ಅವ್ನಿಗೇನು ಹಂಗೂ ಎಂತಿ ಇರಲಿಲ್ಲ, ಏನಿಲ್ಲ, ಒಂದೇ ಒಂದು ಮಗ ಇತ್ತು. ಹೆಂಗೋ ಒಂಚೂರು ಅದಕ್ಕೆ ಅದಕ್ಕೆ ಅನ್ಕೊಂಡು ಹೇಳಿದ ಮಾತು ಕೇಳೋಣಪ್ಪ. ಹೊಸಿ ಸಾರು ಪಾರು ಮಾಡ್ಕೊಟ್ಟು ನಾನು ನೋಡ್ಕೊತಾ ಇದ್ದೆ. ಇನ್ನೊಂದು 5 ವರ್ಷ ಹಿಂಗೆ ಇದ್ದಿದ್ರೆ ತಾಗಿ ಮಗಳು ಹೆಂಗೋ ದೊಡ್ಡಳಾಗಳು ನಡೆದೋಗದಪ್ಪ. ಈಗ ಯಾಕೆ ಬೇಕಾಗಿತ್ತು ರೀ ಮದುವೆ? ಅಯ್ಯೋ, ಏನಾರ ಏಳು ತಪ್ಸನ ಅಂತಾನೆ ಬಂದೆ ನಾನು. ಇವ್ರೇನು ತಪ್ಪಿಸ್ಕೊಳಂಗೆ ಕಾಣಕ್ಕಿಲ್ಲಪ್ಪ. ಭಾರಿ ಖುಷಿಯಾಗವ್ರು ಎಣ್ಣೆ ಮನೆ ಕಡೆಯ. ಅಯ್ಯೋ, ಹಬ್ಬಕ್ಕೆ ಪಬ್ಬಕ್ಕೆ ಬಂದಾಗ ಮಾತಾಡ್ಸಿದ್ರೆ ಅವಾಗಿನ ಮುಖ ಮಾಡೋ ರೀತಿಗೂ ಈಗ ಮುಖ ಮಾಡೋ ರೀತಿಗೂ ಭಾರಿ ವ್ಯತ್ಯಾಸ ಅದೇ. ನಾನು ನೋಡಿದ್ನಲ್ಲ, ಇದ ಏನು ಹೇಳಿದ್ರೆ ನಮ್ಮ ಮರ್ಯಾದೆನೇ ಹೋಯ್ತತೆ, ತಕೊಬಂದು ಹಂಗೆ ಹೇಳ್ತಾರೆ. ಅದಕ್ಕೆ ನಾನು ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋಣ ಅಂತ. ನೀವು ನೋಡಿದ್ರೆ ಬೇಡ ಬಿಡು, ಏನಾಗಕ್ಕಿಲ್ಲ ಬಿಡು ಅಂತೀರ. ಒಂಚೂರು ಯೋಚನೆನೇ ಇಲ್ವಾ ನಿಮಗೆ ಅಂತ.
ಏ ಮುಚ್ಚೆ ಬಾಯ, ನಾನು ಅಷ್ಟೇ ಮೇಕೆ. ಏನ್ ಯೋಚನೆ ಇಲ್ಲ ಯೋಚನೆ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಯ್ತದೆ? ಅವನ ಏನ್ ಕಿತ್ತು ಸೈನ್ ಹಾಕಿಸ್ಕೊಳಕಾಯ್ತದ, ಇಲ್ಲ ಒಳ್ ಕಿತ್ಕೊಳಕಾಯ್ತದ? ಹೋಗ್ಲಿ ಬಿಡು, ಅವನ ಜೀವನ ಅವನಿಗೆ, ಯಾಕೆ ತಲೆ ಕೆಡ್ಸ್ಕೋಬೇಕು? ನಮಗೆ ಬಂದಿರೋದ್ರಲ್ಲೇ ನಾವು ಬದುಕನ, ನಮ್ಗೇನ್ ಕಮ್ಮಿ ಬಂದೈತಾ? ಹಾ, ಏನೋ ಪಾಪ ಒಪ್ಕೊಂಡ್ ಅವಳೆ ಮದ್ವೆ ಆಯ್ತೀನಿ ಅಂತ ಹೆಂಗೋ ಅವ್ನ ಜೀವನ ಚೆನ್ನಾಗಾಯ್ತತೆ ಬಿಡು, ತಲೆ ಯಾಕೆ ಕೆಡ್ಸ್ಕತೀಯ?
ನಿಮಗೆ ಹೇಳೋದು ಅರ್ಥ ಆಗಕ್ಕಿಲ್ಲ ಬಿಡಿ. ಅಲ್ಲಕ್ಕ ನೀ ನಿಮ್ಗೆ ಸೂಕ್ಷ್ಮವೇ ತಿಳಿಯಕ್ಕಲ್ವಾ? ಅವನಿಗೆ ಮದುವೆ ಆಗೋರು ಯಾರೋ ದೊಡ್ಡ ಮಂತಂದವ್ರಾಗಿದ್ರೆ ತಲೆ ಕೆಡ್ಸ್ಕೊಳಂಗಿತ್ತಿಲ್ಲ. ಹೆಂಗೋ ಅವರೇ ಮಾಡ್ಕೊತಾರೆ ಬಿಡು, ಇವನ್ ತಕ್ಕಿದ್ರು ಏನು ಕೇಳಕ್ ಬರಕಿಲ್ಲ ಅನ್ಬೋದಾಗಿತ್ತು. ಈ ಊರಿಗೆ ತಿನ್ನಕ್ ಗತಿ ಇಲ್ಲ, ಇನ್ನ ಈ ಕಡೆಗೆ ದುಡ್ಕಿಲಕ್ ಶುರು ಮಾಡ್ಬಿಡ್ತಾರೆ ರೀ. ನಮಗೆ ಎಲ್ಲಿಂದ ಸಿಗ್ತದೆ? 1 ರೂಪಾಯಿ ಕೊಡಕ್ಕಿಲ್ಲ ಆಗ ಅವನು ಎಂಟಿ ಮನೆ ಕಡೆಗೆ ಮಾಡೋದೇ ಆಗೋಗಿರ್ತದಲ್ಲ. ನಿಮ್ಗೇನು ತಿಳಿದು ಮಾತಾಡ್ತಿರೋ, ತಿಳಿದನೆ ಮಾತಾಡ್ತಿರೋ? ಅಲ್ಲಕ್ಕ ನೀ ನಾವೇ ಹಾಲು ಪಾಲು ಕರ್ಕೊಂಡು ಇದು ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ. ಯೋಟ್ ಕಷ್ಟ ಐತೆ. ಜಮೀನಲ್ಲಿ ಬೆಳೆದದ್ದು ವರ್ಷಕ್ಕೊಂದಪ್ಪ ಕೈ ಹಿಡಿಯೋದು. ಹಾಂ, ಈಗ ದುಡ್ಡು ಪಡ್ಡು ಏನಾರ ಬೇಕು ಅಂದರೆ ಓಡಾಗಿ ಇಸ್ಕೊಬತ್ತಾ ಇದ್ರಿ, ಇನ್ನು ಯಾರ್ತ ಇಸ್ಕೊಬತ್ತೀರಾ? ಬಿಡ್ತಾಳ ಮದುವೆ ಆದ್ಮೇಲೆ? ಅದರಲ್ಲೂ ಇವಳು ನಿಂಗಮ್ಮ, ಅಯ್ಯಪ್ಪ ನಾನು ಕೇಳ್ದಂಗೆ ಭಾರಿ ಜೋರು. ಇವಳು ದಿಟ್ಟವಾಗ್ಲೂ ಬಿಟ್ಟಾಳೇನಿ ನಿಮಗೆ ಕೇಳಿ ದುಡ್ಡು ಗಿಡ್ಡು ಇಸ್ಕೊಳಕ್ಕೆ? ವ್ಯವಹಾರನೇ ಕೈಗೆ ತಗೊಂಡ್ರು ತಗೊಂಡ್ಲೆ ಮದುವೆ ಆದ್ಮೇಕೆ. ಯೋಚನೆ ಮಾಡಿ ವಸಿಯ.
ನೀನ್ ಹೇಳೋದು ಸರಿನೇ, ಯೋಚನೆ ಮಾಡ್ಬೇಕಾಗಿರೋ ವಿಷಯನೇಯ. ಆದ್ರೆ ಏನ್ ಮಾಡ್ತೀಯ, ದೊಡ್ಡ ಮಾವನೇಯ ಮುಂದೆ ನಿಂತು ಮದುವೆ ಮಾಡ್ತಾ ಇರೋದು ಇದು. ಅದು ಏನು ಓಸಿ ಕಷ್ಟಪಟ್ಟವ್ರೆ ಮದುವೆ ಮಾಡಕ್. ದೊಡ್ಡ ಮಾವ ಕೇಳಿ ಕೇಳಿ ಉಸ್ಕೊಂಡು ಉಸ್ಕೊಂಡು ತಿರ್ಗವ ಈಗ ಹೆಂಗೋ ಮಾಡತ್ತ ಗಂಟ ಹಾಕ್ತಾವ್ರೆ. ಅದು ಹೆಂಗ್ ಒಪ್ಕೊಂಡೋ ಏನೋ ದೇವ್ರಿಗೆ ಗೊತ್ತು. ಅಯ್ಯೇ ಆಗ್ಲಿ ಬಿಡು, ಆದ್ರೂ ನನ್ನ ತಮ್ಮ ನನ್ನ ಮಾತು ಕೇಳ್ತಾನೆ, ನನಗೆ ನಂಬಿಕೆ ಇದೆ. ಈಗ ಮನೆ ಪಾಲ್ ಮಾಡ್ಬೇಕಾದ್ರಯ್ಯ ನೀನ್ ನೋಡ್ದೆ ಅಲ್ವಾ, ನನಗೆ ನಾನು ಹಿರಿ ಮಗ, ನನಗೆ ಹಳೆ ಮನೆ ಕೊಡ್ಬೇಕಾಗಿತ್ತು ಲೆಕ್ಕದಾಗೆ. ಆ ಮನೇಲಿ ಏನೂ ಇಲ್ಲ, ಎಲ್ಲವ ಇನ್ನೇನು ಇವತ್ತು ನಾಳೆಗೂ ಅನ್ನಂಗೆ ಅದೇ ಸರಿ ಮಾಡ್ಕೋಬೇಕು ಅಂತವ. ನಾನೇನು ಮಾಡಿದೆ, ಇತ್ತಾಗ ಇನ್ನೊಂದು ಹೊಸಾದ್ ಕಟ್ತಾ ಇದ್ರಲ್ಲ, ಅದ ನನಗೆ ಕೊಡಿ ಅಂತ ನಾನು ತಗೊಂಡು ಹಳೇದ ಅವನಿಗೆ ಕೊಟ್ಟೆ. ಆ ಸುಮ್ಕಿಸ್ಕೊಂಡ ನನ್ನ ತಮ್ಮ ಏನಾರ ಮಾತಾಡಿದ್ನ, ಈಗ ಅದೇ ಹಳೆ ಮನೇಲಿ ಅವನೇ. ಹಂಗೆ ನಾನು ಹೇಳಿದ್ರೆ ಕೇಳ್ತಾನೆ, ಇಟ್ಕೊಳಕ್ ಬರ್ಬೇಕಷ್ಟೇ. ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು, ಏನು ಮಾಡಕ್ ಹಾಕಿಲ್ಲ. ಈಗ ನಾವು ಇನ್ನೂ ಮದುವೆ ತಪ್ಸಕ್ಕಾಯ್ತತಾ? ಸುಮ್ಕೆ ನಗ್ನಗ್ತವ, ನಾಟಕನಾದ್ರೂ ಸರಿ ಏನಾದ್ರೂ ಸರಿ ನಗ್ನಗ್ತವ. ನೋಡಪ್ಪ ನಮ್ಮ ಅಣ್ಣ ಅದಕ್ಕೆ ಹೆಂಗ್ ಮಾಡ್ಕೊಟ್ರು ಖುಷಿ ಖುಷಿಯಾಗಿ ಅಂತ ನನ್ನ ತಮ್ಮಂಗೂ ಬರ್ಬೇಕು, ನಮ್ಮ ದೊಡ್ಡ ಮಾವಂಗೂ ಬರ್ಬೇಕು. ಮನ್ಸಿಗೆ ಬಂದ್ರೆ ಆಗ ಅವ್ರು ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಳಕಲ್ಲ, ನಾವು ಅಂತ ಕೇಳಿ ಕೇಳಿ ಇಸ್ಕೋಬೋದು. ನೀನು ಸುಮ್ಕಿರು, ನಿಂಗೆ ಗೊತ್ತಾಗಕ್ಕಿಲ್ಲ, ನಾನು ಮಾಡ್ತೀನಿ ಸುಮ್ಕಿರು, ನಾನು ಹೇಳಿದ್ರೆ ನನ್ನ ತಮ್ಮ ಕೇಳ್ತಾನೆ, ನಾನೆಲ್ಲ ನೋಡ್ಕೊತೀನಿ, ನೀನು ಸುಮ್ಕಿದ್ಬಿಡು. ದಮ್ಮಯ್ಯ ಅಂತೀನಿ, ಯಾರ ಮುಂದೆನೂ ಏನು ಬಾಯಿ ತೆಗ್ದು ಅನ್ನಕ್ ಹೋಗ್ಬೇಡ. ಈ ಮದುವೆ ಒಂದಾಗ ಗಂಟೆ ಸುಮ್ಕಿದ್ಬಿಡು, ತಪ್ಸಕ್ಕಂತೂ ಆಗಕ್ಕಿಲ್ಲ, ಅದಂತೂ ತಿಳ್ಕೊ. ಮದುವೆ ತಪ್ಪಿಸ್ಬಿಡ್ತೀನಿ ಅಂದ್ರೆ ಆಗದೆ ಇರೋ ಕೆಲಸ ಇದು. ದೊಡ್ಡ ಮಾವ 8 ವರ್ಷದಿಂದ ಪ್ರಯತ್ನ ಪಟ್ಟು ಮಾಡ್ತಾ ಇರೋದು, ನಾನು ನೀನು ತಪ್ಪಿಸಿದ್ರೆ ಬಿಟ್ಬಿಡ್ತಾನೆ, ಕಂಡಿಡ್ದು ತಿಕ್ಕೆ ಮಕ್ಕೆ ಊದ್ ಕಳಿಸ್ತಾನೆ ಅಷ್ಟೇ. ಅದಕ್ಕೆ ನೀನು ಸುಮ್ಕಿದ್ಬಿಡು, ಏನು ಮಾತಾಡಬೇಡ. ನನ್ನ ತಮ್ಮಂತವ ಹೆಂಗ್ ಕೇಳ್ಬೇಕು, ಹೆಂಗ್ ಇಸ್ಕೋಬೇಕು, ಹೆಂಗ್ ಮಾಡ್ಬೇಕು ಎಲ್ಲ ನಂಗೆ ಗೊತ್ತು, ನೀನು ಸುಮ್ಕಿರು.
ಹಂಗಂತೀರೇ? ಸರಿ ಬಿಡಿ, ಆಯಿತು. ನೀವು ಈಟ್ ಹೇಳಿದ ಮೇಕೆ ನಾನು ಮದುವೆಗೆ ನಿಲ್ಸಕ್ಕೆ ಮಾತಾಡೋಕ್ಕೆ ಹೋಗೋಕ್ಕಿಲ್ಲ. ನಾನು ಅದೇ ಹೊಸಿ ಕೊಂಕ ಬಂಕ ತೆಗೆದು ತಪ್ಪಕ್ಕಂತ ಮಾತಾಡಿ ಹಂಗ್ಸಾಕ್ತಂಗೆ ಹಾಕಿ ನಿಲ್ಸೋಣ ಅಂತ ಮಾಡಿದ್ದೆ. ಇನ್ನು ನೀವು ಈಟ್ ಅಂದಮೇಲೆ ನಾನೇನು ಮಾತಾಡೋಕೆ ಹೋಗಿಲ್ಲ ಬಿಡಿ. ನಗ್ನಗ್ತವ ಮದುವೆ ಮುಗಿಸ್ಬಿಟ್ಟು ಇದು ಮಾಡೋಣ, ನೋಡೋಣ ಆಮೇಲೆ ಹೆಂಗಿರ್ತಾಳೆ ಏನು ಅಂತ ಗೊತ್ತಾಯ್ತಲ್ಲ.
ಹ್ಞೂ ಆಟ ಮಾಡು ಹೇಳ್ತೀನಿ. ನಡಿ ನಡಿ, ಬಂದ್ಗಿನ್ಬಿಟ್ಟಾರು ಬಾಬಾ ಅಲ್ಲೇ ಮನೆ ತಗ ಕೂತಿರ್ತಾರೆ ಬಾಗ್ಲಲ್ಲಿ, ನೋಡಿದ್ರೆ ನೋಡ್ಗಿಡಿದ್ರು ಆಯ್ತು. ನಡಿ ನಡಿ ನೀವು ಹೊಳ್ಳನ.
ಇವ್ರೇನು ಮಾಡ್ತಾ ನಿಂತವ್ರಿಲ್ಲಿ? ಏನೋ ಮಾತಾಡ್ತಾ ಹೆಂಗೆ ಇರಂಗದಲ್ಲ. ಏ ನಾನು ಹೊಸಿ ಇವತ್ತು ಬೇಗ ಬರಬೇಕಾಯ್ತು, ಇವನು ಅಂತ ತಿಳಿದಿರೋದು. ಏನೋ ಮಾತಾಡ್ತಾವ್ರೆ. ಹ್ಞೂ ಆಯ್ತು ಬನ್ನಿ ಹೋಗೋಣ. ನೋಡಿ ಮತ್ತೆ ಹೇಳೋದಲ್ಲವ ನೆಪಲ್ಲಿ ಇಟ್ಕೋಬೇಕು. ಸುಮ್ಕೆ ಆಮೇಲೆ ನನ್ನ ತಮ್ಮ ನನ್ನ ತಮ್ಮ ಅನ್ಕೊಂಡು ಎಲ್ಲಾನು ಮರ್ತ್ಕೊಂಡು ಕುಣಿಬೇಡಿ.
ಏ ಇಲ್ಲ ಇಲ್ಲ ನಡಿಗೆ, ನನಗೆ ಗೊತ್ತಿಲ್ವಾ ಅಂತ ಕೇಳೋದು. ನಡಿ ನಡಿ, ನೀನು ತಲೆ ಕೆಡ್ಸ್ಕೊಬೇಡ.
ಅಯ್ಯೇ ಇವಳು ಯಾವಾಗ ಬಂದು ನಿಂತ್ಕೊಂಡ್ಲು ಹಿಂದೆಯಾ?
ಅಯ್ಯೋ ಇದೇನೇ, ಇವ್ಳು ಬಂದ್ ನಿಂತವಳೆ, ಯಾವಾಗ ಬಂದ್ ನಿಂತ್ಕೊಂಡ್ಲೆ ಹಿಂದೆಯಾ? ಏನೋ ಮಾತಾಡೋದೆಲ್ಲ ಕೇಳ್ಗಿಳಿಸ್ತಲ್ಲ ಹೆಂಗೆ?
ಅಯ್ಯೋ ಕಾಣೆ ಕಣಿ, ಏನ್ ಕೇಳಿಸ್ಕೊಂಡ ಏನೋ ಕಾಣೆ. ನೋಡಂತಡ್ರಿ ಮಾತಾಡಿಸ್ತೀನಿ. ಕೇಳಿಸ್ಕೊಂಡಿರ ಹಂಗೆ ಕಾಣೆ, ಈಗ ಬಂದಿರ್ಬೇಕು. ಅಕ್ಕ ಜಂಗಮಕ್ಕ, ಯಾಕೆ ಹಿಂಗೆ ನಿಂತ್ಕೊಂಡಿದ್ಯಾ? ಏನಾಯ್ತು? ಅಲ್ಲ ಏನಾಯ್ತು ಅನ್ನೋ ನೀವ್ ಹೇಳ್ಬೇಕಪ್ಪ. ಅಲ್ಲ ನೀವ್ಯಾಕೆ ಇದು ಹಸ್ರಲ್ಲಿ ಹೋಗಿ ನಿಂತಿದ್ದೀರಾ? ಮುಳ್ಳು ಪಳ್ಳಿ ಇರಕ್ಕಲ್ವಾ ಅಲ್ಲಿ? ರೋಡಲ್ಲಿ ಟಾಗ್ಲ ಜಾಗದೆ ಅಲ್ಲಿ ಅವ್ರ ಹಿತ್ಲದೆ ಎಲ್ಲಾನು ಬಿಟ್ಬಿಟ್ಟು ಇದ್ಯಾಕೆ ಇದು ಹಸ್ರು ನೆಲದ ಮೇಲೆ ಬಂದು ನಿಂತಿದ್ದೀರಾ? ಈ ಇದ್ರೊಳಗೆ ಬೇಲಿ ಒಳಗೆ ಯಾಕೆ, ಏನಾಯ್ತು?
ತಕ ಕೊಡ್ಲಿ ಕೊಡ್ಲಿ ತಕ ಉತ್ತರ ಬುದ್ಧಿ ಬರ್ತದೆ. ಅಯ್ಯೋ ಹೇಳಿದ್ರೆ ಕಡಕಲ್ಲ, ಅಲ್ಲಿ ಊರಿಂದ ಹೇಳ್ಕೊ ಬಂದಿದ್ದೀನಿ, ಇಲ್ಲ ಇಲ್ಲಿ ಹೇಳ್ಕೊ ಬಂದವಳು. ಕೊಡ್ಲಿ ಉತ್ತರ, ನನಗೆ ನಾನು ಸುಮ್ಮ ನಿಂತ್ಕೊತೀನಿ.
ಏನಿಲ್ಲ ಕನಕ, ಅದೇ ಈ ಮನೆಯವರು ನನಗೆ ಪರಿಚಯವಾ, ಮತ್ತು ಹೋದ್ಸತಿ ಬಂದಾಗ ಮಾತಾಡ್ಸಿದ್ರ, ಅದಕ್ಕೆ ಅವರೇನೋ ನೋಡೋಣ ಅಂತ ಹೋಗ್ತಿದ್ದೆ. ಆ ಕಡೆ ದಾರಿ ಇರೋದೇ ಮರ್ತು ಬಿಟ್ಟಿದ್ದೆ. ಇವ್ರು ಹಿಂಗೆ ಕರ್ಕೊಂಡು ಹೊಂಟೆ, ಅದಕ್ಕೆ ಇವ್ರು ಇತ್ತಾಗಲ್ಲ ಬಾ ಆ ಕಡೆ ಅಂತ ಅಂದ್ಬಿಟ್ಟು ಮಾತಾಡ್ಕೊ ಬರ್ತಾ ಇದ್ದು ಆಟೆಗೆ ಕನಕ. ವಾ ಹೌದೇ, ಆಟಯ ನಂಗೆ ಕಾಣ್ತಾ ಇಲ್ಲ, ಏನೋ ಎದ್ರಿಗೆ ಕಾಣೋಂಗಿಲ್ಲ ಇವಳು ಅನ್ನಿಸ್ತದೆ. ಏನೋ ಐತೆ ಒಳಗೆ, ಗೊತ್ತಾಯ್ತದ ಬಾ, ಇನ್ನೊಸ್ತೀನಿ ಹೋದ್ರೆ ಗೊತ್ತಾಯ್ತದೆ ಎಲ್ಲ. ಸರಿ ಬನ್ನಿ ಹೊಂಟಾರ, ನಾನು ಅಲ್ಲೇ ಹೋಯ್ತಾ ಇದ್ದೀನಿ.
ಓ ನಡಿಯಕ್ಕೆ ಬಂದ, ನಾವು ಹಿಂದ್ಗುಟ್ಲೆ ಬಂದ ನೋಡಿ.
ನಿಂಗಮ್ಮ ಎಂತ ಸೀರೆ ತಂದ್ರೆ ತಕಬರೋಣ ನೋಡೋಣ, ನೋಡಕ್ಕೊಳ್ಳೆ ಸಂದ ಕಾಣ್ತೈತಪ್ಪ. ಎತ್ತ ತಗೊಂಡೋಗಿತ್ತೆ?
ಅಯ್ಯ ಅಲ್ಲಿ ತಗೊಂಡೋಗಿ ರೂಮೊಳಗೆ ಬಿಸಾಕಿದೀನಿ, ಬೇಕಾದ್ರೆ ಹೋಗಿ ನೋಡು. ನನಗಂತೂ ತಂದು ತೋರ್ಸಕ್ ಹಾಕಿಲ್ಲ. ಏನೋ ಬಾರಿ ಹೊಸ ಸೀರೆ ತಂದ್ಕೊಟ್ಟವ್ರೆ ಅನ್ನಂಗೆ ಆಡ್ತೀಯ. ಅವಳು ದುಡ್ಡ ಸೀರೆ ತಕ ಬಂದವ್ರೆ, ಅದಕ್ಕೇನು ನಿನ್ ಸೀರೆ ನೋಡವ. ಏ ಸಂದಾಗೈತ್ ಕಣೆ ನಿಂಗಮ್ಮ, ನಾನು ನೋಡಿದ್ನಲ್ಲ. ಉಟ್ರೋದಾದ್ರೆ ಏನಾಯ್ತು ಬಾ, ಅವಳೇನು ಹೆಚ್ಚಿಗೆ ಉಟ್ರಾಕಿಲ್ಲ. ಸೀರೆ ನೋಡಿದ್ರೆ ಇನ್ನೂ ಹಂಗೆ ಹೊಸಾದಿದ್ದಂಗೆ ಐತೆ. ಏನು ಒಂದಪ್ಪ ಹುಟ್ಟಿದ್ರೆ ಹೆಚ್ಚ ಆಟೆಯ. ಏ ಸಂದಾಕೈತ್ ಕಣೆ ನಿಂಗಮ್ಮ. ಹ್ಞೂ ಸಂದಾಗಿದ್ರೆ ನೀನೇ ಉಟ್ಕೋ. ಇವಳಿಗೆ ನೀನ್ ಕೇಳಿದ್ದ ನಾನು ಸಂದಾಕೈತಾ ಇಲ್ವೋ ಅಂತವ, ನಂದೇ ನನ್ಗಾಗೈತೆ ಬಂದ್ಬಿಡ್ಲಿಲ್ಲಿ. ನೋಡು ಸಂದಾಗಿತ್ತು, ನೀನ್ ಕೇಳಲಿ ಬಿಡ್ಲಿ, ಮನೇಲಿದ್ದೀವಿ ಮಾತಾಡ್ಬೇಕು ಹೇಳ್ದೆ, ಅದಕ್ಕೆ ಸರಿಯಾಗಿ ಮಾತಾಡು. ನೀನೇ ಉಟ್ಕೊ ಕೊಡು, ಉಟ್ಕೋತೀನಿ ಕೊಡು ಮತ್ತೆ. ಆಯ್ತದ ನಿಂಗೆ? ಏನೋ ಸುಮ್ಕಿರ್ತೀವಿ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಹಂಗೆಯ. ಓ ಏನ್ ಸಣ್ಣ ಹುಡುಗಿರ ನೀನು, ಕೇಳಿದ್ಕೆಲ್ಲ ತಿರ್ಗಿಸ್ ಹೆಂಗ್ ಬೇಕಂಗ್ ಉತ್ತರ ಕೊಡಕ್ಕೆ? ಆಹಾ, ನೀನು ಅವಂತ ಮಾತಾಡ್ದಾಗ ನಂತ ಮಾತಾಡ್ಬೇಡ. ಮತ್ತೆ ನೀನ್ ಬೇಕು ಬೇಕು ಅಂತಾನೆ ತಾನೇ ಹೇಳಿದ್ದು ಸೀರೆ ಸಂದಾಕೈತೆ ಅಂತವ. ಏ ಇಲ್ಲ ಅಂದ್ರೆ ಸುಮ್ಮನೆ ನಿಂತ್ಕೊಳ್ಳಿವೆ, ಅದು ಉಟ್ಟ ಸೀರೆ ಅಂತ ಹೇಳಕ್ಕೆ ಅರ್ಧ ಹೇಳ್ತೀಯ, ಅದಕ್ಕೆ ಹಂಗಂದೆ. ನಾನು ಉಟ್ರ ಸೀರೆ ಅಂತವ ನಿಂಗಂಗ ಅಂದಿಲ್ಲ ನಿಂಗಮ್ಮ, ಅದು ದಿಟ್ಟವಾಗೂ ಸಂದಾಕಿತ್ತು, ಅದಕ್ಕೆ ಖುಷಿಗೆ ಹಂಗಂದೆ ಆಟೆಯ. ನಿನಗೆ ಬೇಕಾದ್ರೆ ಇಟ್ಕೋ, ಬ್ಯಾಡ್ದವ್ರು ಬಿಸಾಕು. ನೋಡು, ನನಗೆ ತಂದ್ಕೊಡಕ್ ನನ್ನ ಗಂಡವನೇ, ನನಗೆ ಬ್ಯಾರೆ ಕೊಟ್ಟರೆ ಸೀರೆ ಉಟ್ಕೋಬೇಕು ಅನ್ನೋ ಚಪ್ಲನೂ ಇಲ್ಲ. ನಿನಗೆ ನಿನ್ನ ಗಂಡಾಗನ್ ತಂದ್ಕೊಟ್ರದು, ಬೇಕಾದ್ರೆ ಉಟ್ಕೋ, ಬ್ಯಾಡ್ದವ್ರು ಬಿಸಾಕು, ನಂಗೆ ಕೇಳಕ್ ಬರಕ್ಲ ನಿಂತವ. ಅದನ್ನು ಬಿಟ್ಟು ಬಾಯಿಗೆ ಬಂದಂಗೆ ಕೇಳಿದ್ಕೆಲ್ಲವ ತಿರುಗಿ ತಿರುಗಿ ಸಣ್ಣ ಮಕ್ಳಂಗೆ ಉತ್ತರ ಕೊಡೋದು, ಬಾಯಿಗೆ ಬಂದಂಗೆ ಮಾತಾಡೋದು ಇವೆಲ್ಲ ನಂತ ಮಾಡಬೇಡ ಆಟೆಯ.
ಈ ಬತ್ನು ಹಂಗೆ ಒಳ್ಳೇದು ಹೇಳುವಾಗ ಮನ್ಸು ತಡೆಯಕ್ಕಲ್ಲ, ಪಟಕ್ಕನ ಹೇಳ್ಬಿಡ್ತಾಳೆ. ಇಂಥವಕ್ಕೆಲ್ಲ ಹಂಗೆ ಹೇಳಕ್ ಹೋಗ್ಬಾರ್ದು. ಸುಮಾರ್ಗೈತೆ ಸೀರೆ ಅಂದ್ಬಿಟ್ಟು ಸುಮ್ಕಾ ಬಿಡ್ಬೇಕು. ಆಗ ಅವಳೆಯ ಉರ್ಕನ್ ಸುಮ್ಮನೆ ಐತಾಳೆ. ಅದ್ಬಿಟ್ಟು ಸಂದಾಕೈತೆ ಅಂತ ಖುಷಿಯಾಗಿ ಹೇಳ್ಬಿಟ್ಲಲ್ಲ, ತಡ್ಕೊಳಕ್ಕಾಗಿಲ್ಲ. ಅದಕ್ಕೆ ಹಂಗೆ ತಿಕ್ ತಿಕ್ಲಂಗೆ ಉತ್ತರ ಕೊಡ್ತಾಳೆ ಇವಳು. ತಿಕ್ಲಿ ನಮ್ಮ ಮನೆ ತಿಕ್ಲಿ. ಲೈ ನಿಂಗಮ್ಮ, ಅವಳೇನು ಹೇಳಿದ್ಲು ಅಂತ ಅವಳ ಮೇಲೆ ಹೋಯ್ತೀಯ? ಏ ಸಂದಾಕಿದ್ರೆ ಸಂದಾಕೈತೆ ಅಂತ ಹೇಳವಳೆ. ಅದೇನೊಂಥರ ತಿಕ್ಲು ಕಂದ್ಬಿಡು ಅತ್ತಾಗ ಹೋಗ್ಲಿ.
ಹ್ಞೂ ಕಣವ, ನೀನ್ ಯಾವಾಗ ನನಗೆ ಅನ್ನೋದಲ್ವಾ, ನಾನು ಹೋದ್ರೆ ಸಾಕಾಗೈತೆ ನಿನ್ಗೆ. ಆಯ್ತು ತಗ, ಈ ಮದುವೆ ಮಾಡ್ಕೊಂತ ಹೋಗ್ತೀನಿ ಮನೆಯಿಂದ ಆಚೆಗೆ, ನೆಮ್ಮದಿಯಾಗಿರೋರಂತೆ.
ಅಲ್ಲ ಕಣೆ, ಒಂದು ಸೀರೆ ತಗೋಬಾ ತಂದಾಗದ ನೋಡೋಣ ಅಂದೆ. ಅದಕ್ಕೆ ಎಲ್ಲಿಂದ ಎಲ್ಲಿಗೋಗಿ ಎಲ್ಲಿಂದ ಎಲ್ಲಿಗೋಗಿ ಬಂದೆ ನೀನು? ಹಾಂ, ಅಯ್ಯೋ ಆದ್ರೂ ಅಯ್ಯೋ ದೇವ್ರೆ, ನಿಜವಾಗುವೆ ಒಂದೊಂದಪ್ಪ ನೋಡ್ಬಿಟ್ರೆ ನಿನ್ನ ಹಂಗೆ ಅನ್ನಿಸ್ತದೆ. ಅತ್ತಾಗ ಮದುವೆ ಮಾಡಿ ಕಳಿಸಿದ್ರು ಸಾಕಲ್ಲಪ್ಪ, ಕೈ ತೊಳ್ಕೊಂಡ್ರು ಸಾಕಲ್ಲ ಅಂತ. ನಿನ್ನಿಂದ ನೀನೇ ಮಾಡ್ಕತೀಯ ಹಂಗ ಅನ್ನಂಗೆ. ಏ, ನಮಗೂ ರೋಸ್ ಹೋಗದೆ ತೆಗಿ ಅತ್ತಾಗೆ.
ಓ, ಆಯ್ತು ಬಿಡು. ಈಗೇನು ಕೈ ತೊಳ್ಕೊತಾ ಇದೆಯಲ್ಲ ಮದುವೆ ಮಾಡಿ, ಈಗೇನು ಬಿಟ್ಟಿದೀಯಾ? ಹೋಯ್ತೀನಿ ಬಿಡು. ಇನ್ನೇನು ಇನ್ನೊಂದ್ ಸ್ವಲ್ಪ ದಿನ. ಏನ್ ಇವತ್ತು ಮದುವೆ ಮಾಡ್ಕೊಡಿ ಅಂತಾರೋ, ನಾಳೆಗೆ ಮದುವೆ ಮಾಡ್ಕೊಡಿ ಅಂತಾರೋ. ಆ ಎಲೆಯ ಹೂ ಮರ್ಸ ಶಾಸ್ತ್ರನೇ ಇಟ್ಕೊಂಡವ್ರೆ, ನಾಳೆಕೆಲ್ಲ ಹೂ ಮರ್ಸ ಶಾಸ್ತ್ರ. ಇನ್ನೇನ್ ಮದುವೆಗೆ ಇನ್ನೇನು ಈ ವಾರದಾಗ ಮಾಡ್ಕೊಡಿ ಅಂದ್ರೆ ಮುಗ್ದೇ ಹೋಯ್ತು. ಕಳಿಸ್ತೀಯಲ್ಲ ತಗ, ಇನ್ನೇನು ಅದಕ್ಕಾಗೆ ನೀನು ಕಾಯ್ಕೊಂಡು ಕೂತಿದ್ಯಲ್ಲ, ತೊಲಗ್ತೀನಿ.
ಲೈ ನಿಂಗಮ್ಮ, ನಿಂಗಮ್ಮ, ನಿಂತ್ಕಾಣೆ ಇಲ್ಲಿ ನಿಂತ್ಕಾಣೆ. ಹೋಗತ್ತಾಗಿ ಎಲ್ಲರೂ ಹೋದ್ರು. ಏಯ್, ಒಂದು ಸೀರೆ ತಗೊಬರೋಣ ಅಂದಿದ್ದಕ್ಕೆ ಏಟ್ ಮಾತಾಡೋದ್ಲು ಬಿಡತ್ತಾಗಿ.
ಏನ್ ಮೂರ್ ಜನ ಒಟ್ಟಿಗೆ ಬರ್ತಾ ಇದೀರಲ್ಲ? ಮೂರ್ ಜನ ಎಲ್ಲೋಗಿದ್ರಿ? ಇವಳು ರಂಗಿನೂ ಕರ್ಕೊ ಬರ್ತಾ ಇದ್ರಾ? ಏನ್ ರಂಗಿ ಮನೆ ತಕ ಹೋಗಿದ್ರಾ?
ಅದು ಇಲ್ಲ ಇಲ್ಲ, ದಾರಿಲಿ ರಂಗಮ್ಮಕ್ಕರ್ ಸಿಕ್ಕಿದ್ರ, ಹಂಗೆ ಜೊತೆಗೆ ಬಂದ್ವಿ ಆಟೆ ಕಣ್ಮಾವ. ಅವ್ರ ಮನೆ ತಕ ಎಲ್ಲೋಗನ, ಇಲ್ಲೇ ಇವ್ರ ಮನೆ ತಕೊ ಬರೋದಕ್ಕೆ ಇಟ್ಟೊತ್ತಾಗೋತು. ಆಹಾ, ಏನೋ ಕಿವಿ ತುಂಬ್ತಿದ್ಲು ಗಂಡಂಗೆ. ನಾನು ಕೇಳಿಸ್ಕೊಳ್ಳೋ ಹೊತ್ತಿಗೆ ಮುಗ್ಸೇ ಬಿಟ್ಟಿದ್ರಲ್ಲ. ಏನೋ ಐತೆ, ಗೊತ್ತಾಯ್ತಾ ಇಲ್ಲ ಆಟೆಯ, ಗೊತ್ತಾಯ್ತದೆ. ಸುಮ್ಕೆ ಏನೋ ನಾಟಕ ಆಡ್ತಾವ್ರೆ ಇವರು ಅನ್ನಿಸ್ತದಪ್ಪ ನನಗೆ. ನೋಡೋಣ.
ಹಂಗಾರೆ ಹೋಗಿ ಬಂದ್ರೆ ಮಾತಾಡ್ಸಿದ್ರೆ ಹುಡ್ಗಿನ ಹೆಂಗೆ, ಪರವಾಗಿಲ್ವಾ? ಅವ್ರವ್ವ ಎಲ್ಲ ಸಂದಾಕ್ ಮಾತಾಡ್ಸಿದ್ರಾ? ಏ ಹ್ಞೂ ಕಣಣ್ಣ, ಭಾರಿ ಸಂದಾಕ್ ಮಾತಾಡ್ಸಿದ್ರು. ಅವ್ರ ಅವ್ವರಂತೂ ಭಾರಿ ಚೆನ್ನಾಗಿ ಮಾತಾಡ್ಸಿದ್ರು. ಹುಡ್ಗಿನೂ ಬನ್ನಿ ಕೂತ್ಕೊಳ್ಳಿ ಅಂತ ಮಾತಾಡಿಸ್ತು. ಸೀರೆ ಕೊಟ್ಟು ಇಸ್ಕತ್ತು, ಇಸ್ಕೊಂಡ್ ತಗೊಂಡು ಒಳಗೆ ಹೋಯ್ತು. ಅದೇ ಇನ್ನೇನು ಹೋಗಿ ಕಾಪಿ ಕುಡ್ಕೊಂಡು ಬಂದು ಆಟೆಯ. ನಾಳೆಕಿನ್ನೇನು 3 ವರ್ಷ ಶಾಸ್ತ್ರ ಒತ್ತಂತೆ ಹೋಗ್ಬೇಕಲ್ಲ, ಬಿರ್ನ ರೆಡಿಯಾಗಿರವ ಅಂತ ಹೇಳ್ಬಿಟ್ಟು ಬಂದು. ಹೌದೇ, ಒಳ್ಳೇದಾಯ್ತು ಬಿಡು. ಇವನು ಅಣ್ಣಗೌಡ ಇದ್ನ ಮನೆ ತವ?
ಇಲ್ಲ ಇಲ್ಲ, ಅಣ್ಣ ಇರಲಿಲ್ಲ. ಇವರು ಅವ್ವ, ಮಗಳು, ಅವ್ರ ತಂಗಿ, ಅಕ್ಕ ಎಲ್ಲ ಇದ್ರು. ಅವ್ರನ್ನೇ ಹಂಗೆ ಮಾತಾಡ್ಸ್ಕೊಂಡ್ ಬಂದ ಕಣ್ಮಾವ. ಇನ್ನೇನು ಅಲ್ಲಿ ಏಟೊತ್ತಿದ್ರು ಆಟೆ, ಇನ್ನೇನು ನಾಳೆಗೆ ಮತ್ತೆ ಬರ್ಬೇಕಲ್ಲ ಅಂತ ಅಂದ್ಬಿಟ್ಟು ಬಂದು ಹೊತ್ತಾಗಿ.
ಹ್ಞೂ, ಅದೇ ಮತ್ತಿನ್ನು ನಾಳೆಗೆ ಒತ್ತನಂತೆ ಹೋಗ್ಬೇಕು ನೋಡವ. ನನಗೂ ಏನು ಗೊತ್ತಾಗಕ್ಕಿಲ್ಲ. ಅವು ಏನೇನು ಬೇಕೋ ಅವೆಲ್ಲ ನೀನೇ ಹೊಂದ್ಸಿ ಇಟ್ಕೋ. ಇವಳಿಗೂ ಹೇಳಿದೀನಿ ರಂಗಮ್ಮಂಗೆ, ಅವಳುವೇ ಹೇಳ್ಕೊಡ್ತೀನಿ ಅದರ ಗೊತ್ತಿಲ್ಲದೆ ಇರೋದ ಅಂತ ಹೇಳವಳೆ. ಹಂಗಾಗಿ ಏನೇನು ಬೇಕು ಎಲ್ಲ ನೀನೇ ಹೊಂದ್ಸಿಟ್ಕೋ. ಅತ್ತಾಗಿ ನಾಳೆಗೆ ಹೋಗಿ ಹೂ ಮಾಡ್ಸೋ ಶಾಸ್ತ್ರದಂಗೆ ವಿಳ್ಯ ಹೂ ಎತ್ಕೊಬಿಡಣ, ಹೇಳ್ತೀನಿ ಅವನಿಗೆ. ಅವ್ರು ಇನ್ನೇನು ಅವ್ರ ತವ ದುಡ್ಡು ಕಾಸು ಇರಕ್ಕಿಲ್ಲ, ಎರಡು ಕಡೆಗೂ ಸೇರಿಸಿ ನಾನೇ ಎಲ್ಲ ತಂದಿಕ್ಕಿವ್ನಿ. ಅದ ಆತಾಗಿ ವಿಳ್ಯ ಎತ್ತದ್ನು ಅವತ್ತೆ ಮುಗಿಸ್ಬಿಡೋಣ. ಹೂ ಮಾಡ್ಸೋ ಶಾಸ್ತ್ರ ಎರಡು ಒಟ್ಟಿಗೆ. ನಾನೇನು ಅವ್ರಿಗೆ ಹೇಳಕ್ ಹೋಗಿಲ್ಲ. ಮಾತಾಡ್ಕೊಂಡು ಅತ್ತಾಗಿ ಮದುವೆಯ ಈ ವಾರದೊಳಗೆ ಇಟ್ಕೊಳ್ಳೋಣ ಅಂತ ಹೇಳ್ತೀನಿ. ಯೋನಂತಾರೆ ನೋಡೋಣ. ನಾನು ಹಂಗೆ ಅನ್ಕೊಂಡಿವ್ನಿ. ತೀರಾ ಲೇಟ್ ಮಾಡಿ ಮತ್ತೆ ಹುಡುಗಿ ಮನ್ಸು ಬದಲಾಯಿಸ್ಬಿಟ್ರು ಅಂದರೆ ಮತ್ತೆ ಮೊದಲಿಂದ ಶುರು ಮಾಡ್ಬೇಕೆಲ್ಲನೂ. ಅದಕ್ಕಿಂತವ ಈಗ ಹೆಂಗೋ ಹ್ಞೂ ಅಂದವಳ, ಅಥವಾ ಬಿಸಿಲಿಗೆ ತಡ್ತಾಗ ಕಬ್ಬಣ ಬೆಂಡಾಯ್ತದೆ ಅಂತಾರಲ್ಲ ಹಂಗೆ. ನಾವು ಈಗ ಬಿಸಿ ಇರುವಾಗೆ ಮಾಡಿ ಮುಗಿಸ್ಬಿಡ್ಬೇಕು. ಹಂಗಾಗಿ ಎಲ್ಲ ನಾನೇ ತಂದಿದ್ದೀನಿ. ವಿಳ್ಯ ಎತ್ತಕ್ಕೆ ಏನೇನು ಬೇಕು ಎಲ್ಲನೂ ಎಲ್ಲನೂ ಒಂದು ತಟ್ಟಿಗೆ ತಗೊಂಡು ಜೋಡಿಸಿ ಇಟ್ಕೊಳ್ಳವ. ಬೆಳಗಿನ ಆಟೋದಕ್ಕೆ ಆಗಕ್ಕಿಲ್ಲ. ಇಟ್ಕೊಂಡು ನಾಳೆ ಕತ್ತಾಗ ಒಟ್ಟಿಗೆ ಮುಗಿಸ್ಕೊ ಬಂದ್ಬಿಡೋಣ. ಏನಂತೀರಾ?
ಹ್ಞೂ ಹ್ಞೂ ಆ ಕಡೆ ಹಂಗೆ ಮಾಡೋಣ. ನೀವು ಇನ್ನೇನು ಜೋಡ್ ಸಿಕ್ಕತ್ತಾಳೆ ಎಲ್ಲವ ನಾಳೆಗ್ ನೋಡೋಣ, ಹಾಕು ಇರ್ತೀವಲ್ಲ, ಎಲ್ಲ ಮಾತಾಡಿದ್ರಾಯ್ತು. ಇನ್ನೇನ ಮದ್ವೆಗೆ ಏನ ಏನು ಕೊಡೋದು ತಗೊಳ್ಳೋದು ಏನು ಕೇಳೋದಿಲ್ಲ ಅನ್ಸ್ತದೆ. ಇಲ್ಲ ಕೊಡೋದು ತಗೊಳ್ಳೋದು ಏನಾರು ಕೇಳ್ತೀರಾ ಹೆಂಗೆ?
ಏ ಏ ಅಂತದ ಕೊಡಕ್ಕೆ ಯಾವತ್ತವ? ಹುಡುಗಿ ಕೊಡ್ತಾ ಇರೋದೇ ಹೆಚ್ಚು. ಕೊಡಕ್ಕೆ ತಗೊಳಕ್ಕೆಲ್ಲವ ಏನು ಕೇಳ್ತೀರಣ್ಣ? ಈಗಿನ ಕಾಲದ ಪಾಪ ಅವರೇ ಬಡವರು. ಅಲ್ಲ, ಇವಳು ಯಾರು ಹೇಳಕ್ಕೆ ಕೊಡೋದು ತಗೊಳ್ಳೋದೇ ಅಂತ ತಗೋತೀರ ಬಡವರು ಅಂತವ? ಮನೆ ಕೆಲಸದಳು ಇವಳು, ಮನೆ ಕೆಲಸದಳಂಗಿರ್ಬೇಕು. ಅದು ಬಿಟ್ಟು ದೊಡ್ಡಸ್ಕೆ ತೋರ್ಸಕ್ ಬರ್ತಾಳೆ. ಏ, ಈ ವಯ್ಯ ತೆಗೆದು ಇವಳನ್ನ ತಲೆ ಮ್ಯಾಕ್ ಇಟ್ಕೊಂಡು ಕುಣಿಸ್ತಾವನೆ, ಅದಕ್ಕೆ ಹಿಂಗೆ ಆಡ್ತಾಳೆ.
ಸುಮ್ಕಿರೆ, ಕೇಳಿಸ್ಕೊಂಡರು. ಅಯ್ಯೋ, ನಿನ್ನ ಸಲಗ ಎಲ್ಲಾ ಥರ ಮಾತಾಡ್ತೀಯಲ್ಲ, ಸುಮ್ಕಿರು. ಏನ ಅಂತ ಅವಳೆ ಯಾಕವ್ವ, ಏನಾಯ್ತು? ರಂಗಮ್ಮ ಹೇಳಿದ್ದುವೆ ದಿಟ್ವಯ್ಯ, ಅವ್ರ ತವ ಕೊಡಕ್ಕೆ ಮಾಡಕ್ಕೆ ಏನೂ ಇಲ್ಲ, ಎಲ್ಲನೂ ನಾವೇ ಹಾಕೊಂಡು ಮಾಡ್ಕೋಬೇಕು. ಏಳಿರೋದು ಹಂಗಂತಾನೆಯ, ಅದಕ್ಕೆ ಅವ್ರ ಹುಡುಗಿ ಕೊಡಕ್ಕೂ ಒಪ್ಪಿರೋದು. ಹುಡುಗಿ ನೋಡು ಏಳ್ ಸಂದಾಗ ಅವಳೆ ಆಯ್ತಾ ಇರೋದು ಹೆಚ್ಚು, ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ದೆಯ. ಹಂಗಾಗಿ ಮಗವ ಸಂದಕ್ ನೋಡ್ಕೊತಾಳೆ ಅನ್ನೋ ನಂಬಿಕೆ ನನಗದೆ. ಅವ್ರೇನು ಕೊಡೋದು ಬೇಡ ಕಣಮ್ಮ, ನನ್ನ ಮೊಮ್ಮಗಳು ಸಂದಕ್ ನೋಡ್ಕೊಂಡ್ರೆ ಸಾಕು ಆತೆಯ. ಏ ಏ- ಏನಿಲ್ಲ ಏನಿಲ್ಲ ಕಣ, ಅವಳು ಅದೇ ಅಂದ್ಲು. ಹೌದು, ನಾನು ನೋಡ್ದಂಗೆ ಅವ್ರು ಬಡವರೇ, ಏನ್ ಕೇಳಕ್ ಹೋಯ್ತಿರ್ ತಕೊಳ್ಳಿ ಅಂತಲೇ ಅಂದಿದ್ದು. ಏನೋ ಮದ್ವೆ ಅಂತ ಸಣ್ಣಕಾದ್ರೆ ಸಾಕಂತ ತಕೊಳ್ಳಿ. ಹ್ಞೂ ಕಣಪ್ಪ, ಆಟೆಯ ಏನ್ ದಾಮ್ ಧೂಮ್ ಅಂತ ಜೋರಾಗೇನ್ ಮಾಡೋದ್ ಬೇಡ, ನೋಡೋಣ ಅವ್ರದ್ದು ಹೆಂಗ್ ಹೆಂಗೈತೆ ಏನು ಅಂತವ. ನಾನೇನೋ ಸುಮ್ಕೊಂಡ್ ದೇವಸ್ಥಾನದಲ್ಲೋ ಇಲ್ಲ ಮನೆ ತಲೆ ಮನೆ ಬಾಗ್ಲಲ್ಲೋ ಮದುವೆ ಮುಗಿಸ್ಬಿಡೋಣ ಅಂತ ಇವನಿ ಯೋನ್ ಹೇಳ್ತಾರೆ ಕೇಳೋಣ. ಹಂಗು ಏನಾರ ಮಾಡ್ಕೊಡ್ತೀನಿ ಅಂದ್ರೆ ಈ ವಾರದಾಗ ಮುಗಿಸ್ಕೊಬಿಡೋಣ ನಡ್ರಿ.
ನಮಸ್ತೆ ಸ್ನೇಹಿತರೆ, ಏನು ಅನ್ಕೋಬೇಡಿ ವಿಡಿಯೋ ಲೇಟಾಗಿ ಹಾಕ್ತೆ ಅಂತ. ಏಕೆಂದರೆ ನಿಮಗೆ ಗೊತ್ತು, ಆ್ಯಪ್ ಯೂಸ್ ಮಾಡ್ತಾಯಿದ್ರೆ ಮೊಬೈಲ್ ಸ್ಲೋ ಆಗುತ್ತೆ ಮತ್ತು ತುಂಬ ಹ್ಯಾಂಗ್ ಆಗುತ್ತೆ. ನನ್ನ ಮೊಬೈಲ್ ಇವಾಗ ಹಾಗೆ ಆಗ್ತಾ ಇರೋದು. ವೀಡಿಯೋನ ಇದು ರೆಕಾರ್ಡ್ ಆಗ್ತಾ ಇರಬೇಕಾದ್ರೆ ಅಥವಾ ವೀಡಿಯೋ ಮಾಡ್ತಾ ಇರಬೇಕಾದ್ರೆ ಆಟೋಮೆಟಿಕ್ ಕ್ಲೋಸ್ ಆಗೋದು ಎಲ್ಲ ಆಗುತ್ತೆ. ನೀವು ಅಂದ್ಕೊಂಡಿದ್ದಕ್ಕಿಂತ ಸ್ವಲ್ಪ ಕಷ್ಟನೇ ಈ ವಿಡಿಯೋ ಮಾಡೋದು. ಬಟ್ ಮಾಡ್ತೀನಿ. ನನಗೆ ಅಂದರೆ ಇವಾಗ ಏನಂದರೆ ಮಾಡಲೇಬೇಕು ಅಂತ ಮಾಡ್ತಾ ಇರೋದ್ರಿಂದ ವಿಡಿಯೋ ಮಾಡಿ ಹಾಕ್ತೀವಿ. ಸ್ವಲ್ಪ ಟೈಮ್ ಆಗುತ್ತೆ, ಏನು ಅನ್ಕೋಬೇಡಿ. ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.